ವೀರರಾಣಿ ಚೆನ್ನಮ್ಮಾಜಿಗೆ, ವೀರರಾಣಿ ಚೆನ್ನಮ್ಮಾಜಿಗೆ.
athani ಯ ಮಹಾನಗರದಲ್ಲಿ ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜದವರು ಅನೇಕ ವರ್ಷಗಳ ಹಿಂದೆಗೆ ನಗರಸಭೆಯ ಮೂಲಕವಾಗಿ, ಉಪವಿಭಾಗಾಧಿಕಾರಿ ಮೂಲಕವಾಗಿ ಈ ಭಾಗದಲ್ಲಿ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದ ಮೊದಲ ಮಹಿಳೆಯಾಗಿರ್ತಕ್ಕಂಥ ಕಿತ್ತೂರಾಣಿ ಚೆನ್ನಮ್ಮನವರ ವೃತ್ತವನ್ನು ಮಾಡಬೇಕು ಅಂತ ಹೇಳಿ ಅರ್ಜಿ ಕೊಟ್ಟು ನಮ್ಮವತ್ತು ಸಾಂಕೇತಿಕವಾಗಿ ಚೆನ್ನಮ್ಮನ ಭಾವಚಿತ್ರವನ್ನು ನಾಮಫಲಕ ಹಾಕಿ ಇಲ್ಲಿ ಅನಾವರಣಗೊಳಿಸಿದರು. ಆದರೆ ನಿನ್ನೆ ರಾತ್ರಿ ದಿಢೀರನೆ ಕೆಲವು ದುಷ್ಕರ್ಮಿಗಳು ಇರ್ತಕ್ಕಂತಹ ಚೆನ್ನಮ್ಮನ ಭಾವಚಿತ್ರವನ್ನು ಏಕಾಏಕಿ ಯಾವುದೇ ಮುನ್ಸೂಚನೆ ಕೊಡಲಾರ್ದೆ ತೆರವುಗೊಳಿಸುವ ಪ್ರಯತ್ನ ಮಾಡಿದ್ದಾರೆ. ಈ ಬಗ್ಗೆ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಕೂಡಿ ಸಂಬಂಧಪಟ್ಟ ನಗರಸಭಾ ಆಯುಕ್ತರಿಗೆ ವಿಷಯವನ್ನು ಕೇಳಿದಾಗ ಈ ವಿಷಯ ಸಂಬಂಧ ಇಲ್ಲ ಅಂತ ಹೇಳಿ ಬುಡಾಪೆಟ್ಟಿಗೆ ಕೊಡುವಂಥ ಕೆಲಸ ಮಾಡಿದ್ದಾರೆ. ಒಂದು ಕಡೆ ಎಲ್ಲೇ ಒಂದು ಕಡೆ ಕಾನೂನನ್ನು ಕೈಗೆ ಕೈವಾಡ ಇದೆ ಅಂತ ಹೇಳಿ ನಗರಸಭಾ ಆಯುಕ್ತರು ಈ ರೀತಿಯಾಗಿ ಉಡಾಫೆ ಕೊಡುವಂಥ ಕೆಲಸ ಮಾಡಿದ್ರು. ನಿಜವಾಗ್ಲೂ ರಾಷ್ಟ್ರಭಕ್ತರಿಗೆ ಬಹಳ ನೋವುಂಟಾಗಿದೆ. ಚೆನ್ನಮ್ಮ ರಾಷ್ಟ್ರದ ಸಂಪತ್ತು. ಹಾಗಾಗಿ ಈ ದೇಶದಲ್ಲಿ, ಈ ನಾಡಿನಲ್ಲಿ ಚೆನ್ನಮ್ಮನ ಪ್ರತಿಮೆಯನ್ನು, ಚೆನ್ನಮ್ಮನ ಭಾವಚಿತ್ರನ ಹಾಕೋಕ್ಕೆ ಎಲ್ಲ ಕಡೆ ಪರಮಾಧಿಕಾರವಿದೆ. ಅದು ನಮ್ಮ ಸಮಾಜದ, ಬೇರೆ ಸಮಾಜದ ಜೊತೆ ನಾವು ಕಾನೂನು ಬಾಹಿರವಾಗಿ ಯಾವುದೇ ನಾಮಫಲಕನ ಹಾಕಿಲ್ಲ. ಕಾನೂನು ಪ್ರಕಾರವಾಗಿಯೇ ನಗರ ಸಭೆಯ ನೀತಿ ನಿಯಮ ಅನುಸಾರವಾಗಿಯೇ ಇಲ್ಲಿ ನಾಮಫಲಕ ನಮ್ಮ ಸಮಾಜದ ಮುಖಂಡರು ಮಾಡಿದ್ರು. ಇವತ್ತು ಏಕಾಏಕಿ ತೆರವುಗೊಳಿಸಿದ್ದು ನೋಡಿದರೆ, ಅವರು ಅಲಕ್ಷ್ಯ ಮಾಡಿ ನೋಡಿದರೆ ಎಲ್ಲೇ ಒಂದು ಕಡೆ ಚೆನ್ನಮ್ಮನಿಗೆ ಈ ಮೂಲಕವಾಗಿ ದ್ರೋಹವನ್ನು ಮಾಡ್ತಾ ಇದ್ದಾರೆ. ಕೂಡಲೇ ಇದನ್ನು ಸರಿಪಡಿಸದಿದ್ರೆ ನಮ್ಮ ಸಮಾಜದವರು 24 ಗಂಟೆ ಒಳಗೆ ನಗರಸಭಾ ಆಯುಕ್ತರಾಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಯಾವ ಜಾಗದಲ್ಲಿ ಚೆನ್ನಮ್ಮನ ಭಾವಚಿತ್ರ ಇದ್ದೀರಿ, ಯಾವ ಜಾಗದಲ್ಲಿ ವೃತ್ತವನ್ನು ನೀವು ತೆರವುಗೊಳಿಸಿರಿ, ಕೂಡಲೇ ಆ ವೃತ್ತದಲ್ಲಿ ಸರಿಯಾಗಿ ನಾಮಫಲಕ ಹಾಕಿ ಆ ಚೆನ್ನಮ್ಮನಿಗೆ ಗೌರವ ಕೊಡೋದ್ರೆ ಸಮಾಜ ಬಾಂಧವರು ಹೋರಾಟ ಮಾಡ್ತಾರೆ. ಫ್ರೀಯಾಗಿ ನಿರ್ಲಕ್ಷ್ಯ ಮಾಡೋ ಪ್ರಯತ್ನ ಮಾಡಿದ್ರೆ ಅಂಥ ಹೋರಾಟಕ್ಕೆ ನಾವು ಬರುವಂಥ ಸಾಧ್ಯತೆ ಅನ್ನುವಂಥ ಎಚ್ಚರಿಕೆ ಮಾತನ್ನ ಈ ಮೂಲಕ ತಿಳಿಸ್ತೀನಿ. ಈ ಸಂಬಂಧಪಟ್ಟ ನಗರಸಭೆಯ ಸದಸ್ಯರು ಮತ್ತು ಆಡಳಿತ ವರ್ಗ ಕೂಡಲೇ ಎಚ್ಚೆತ್ತುಕೊಂಡು 24 ಗಂಟೆ ಒಳಗೆ ಇದೇ ಸ್ಥಳದಲ್ಲಿ ಚೆನ್ನಮ್ಮನ ಭಾವಚಿತ್ರ ಹಾಕಿ ಆ ತಾಯಿಗೆ ಗೌರವ ಕೊಡುವ ಕೆಲಸ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಈ ಮೂಲಕ ಮಾಡ್ತಾರೆ. ಹಲೋ, ಆರಾಮಾದ್ರಿ ಕುಡಿ ಮನೆಯವರೇ? ನಾನು ಈ ರಸ್ತೆ ಮಾರ್ಗದಲ್ಲಿ ಬರ್ತಾ ಇದ್ದೆ. ಕೂಡಲೇ ನಮ್ಮ ಸಮಾಜದವ್ರ ಫೋನ್ ಮುಖಾಂತರ ಸಂಪರ್ಕ ಮಾಡಿದ್ರು. ಚೆನ್ನಮ್ಮನ ಬೋರ್ಡು ಮತ್ತು ಚೆನ್ನಮ್ಮ ಸರ್ಕಾರ ಏಕೈಕ ತೆರವುಗೊಳಿಸ್ಯಾರ. ಯಾರು ಮಾಡ್ರೆ ಗೊತ್ತಿಲ್ಲ ಅದನ್ನ. ಯಾಕಂದ್ರೆ ನಿಮ್ಮ ನಗರಸಭೆಯಿಂದ ಪರ್ಮಿಷನ್ ಪಡ್ಕೊಂಡೇ ಅವರು ಫಲಕ ಹಾಕಿದ್ರು. ಈಗ ಅದು AC ಅವ್ರ ತಕ್ಕ ಇದೈತಿ. ಆದಷ್ಟು ಬೇಗ ಅಲ್ಲಿ ಚೆನ್ನಮ್ಮನ ವೃತ್ತ ಮಾಡ್ಬೇಕಂತ ನಮ್ಮ ಲಕ್ಷ್ಯ ಆಸೆ ಇತ್ತು. ಹಾಗಾಗಿ ಸಾಂಕೇತಿಕವಾಗಿ ನಾಮಫಲಕ ಹಾಕಿದ್ರು, ಚೆನ್ನಮ್ಮ ವೃತ್ತ ಹಾಕಿದ್ರು, ತೆರವುಗೊಳಿಸ್ತಾರೆ. ಮತ್ತು ನಿಮಗೆ ಸಂಪರ್ಕ ಮಾಡಿ ನಿಮ್ಗೆ ಒಬ್ಬರು ಬಂದಿರ ಅಂತ ಹೇಳಿದ್ರೆ ನಿಮಗೆ. ಹಾಗಾಗಿ ಕೂಡಲೇ ಅದನ್ನು ನಾಳೆ ಬೆಳಗ್ಗೆ ಒಳಗಾಗನೆ ಯಾವ ಜಾಗದಲ್ಲಿ ಏನು ನಾಮಫಲಕ ಇತ್ತು, ಅದನ್ನು ಕೂಡಲೇ ಸರಿಪಡಿಸೋ ಪ್ರಯತ್ನ ಮಾಡ್ಬೇಕಂತ ಹೇಳಿ ಸರ್ಕೋತಾ
ಮನಿ ನೀತಿ ಇಲ್ಲಿ ತಟ್ಟ ಮಾರ್ಸಕ್ ಮತ್ತ ಯಾನ್ ಒದರಾಡ್ತೀರಿ?
ಮಾಡಿ ಸರಿ ಮಾಡ್ರಿ. ಮತ್ತು ಚೆನ್ನಮ್ಮ ಈ ದೇಶದ ಸಂಪತ್ತು, ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಮಹಾತಾಯಿ.
ನಮ್ಮ ಮನಿ ಮಾಡ್ತಾರ ನೋಡ್ರಿ ಯಾನ್ರಿ ಇವ್ರು?
ನಾವೇನೇ ದೋಟಿ ಸರ್ಕಲ್ನ ಅತಿಕ್ರಮಣಗೊಳಿಸಿ ಕಂಚಿನ ಮೂರ್ತಿ ಮಾಡಿಲ್ಲ, ಕೇವಲ ನಾಮಫಲಕ ಹಾಕಿದ್ವಿ.
ಅಲ್ರಿ, ಇಲ್ಲಿಗಲ್ ಆಗಿ ಮುನ್ಸಿಪಾಲ್ಟಿಯಾಗ ಎಲ್ಲ ಇಲ್ಲಿಗಲ ಮಾಡ್ಯಾರಲ್ಲ, ಯಾನ್ ಮಾಡ್ಯಾರ ಇವ್ರು?
ನಾಳೆ ಸರ್ಕಾರ ಪರಿಶೀಲಿಸಿದ ಮೇಲೆ ಕಂಚಿನ ಮೂರ್ತಿ ಮಾಡಕ್ಕೆ ತಯಾರಿ ಮಾಡಿದ್ವಿ.
ಈಗ ಅಲ್ಲೇ ಅದು ಬರ್ರಿ ನೀವು.
ಈ ಏಕೈಕಿ ಮಾಡಿದ್ದು ನಮ್ಮ ಜಗದ್ಗುರು ಆಗೈತಿ. ಹಾಗಾಗಿ ಬೇರೆ ಬೇರೆ ಸಂಘ ಸಂಸ್ಥೆಗಳು ಆ ಸರ್ಕಾರದ ಒಪ್ಪಿಗೆ ಇಲ್ದೇ, ನಗರಸಭೆಗೆ ಲೆಕ್ಕ ಕೊಡಲಾರ್ದೇ ಅಕ್ರಮವಾಗಿ ನಾಮಫಲಕ ಹಾಕ್ತಾರೆ. ನಾವು ಸಮಾಜದವರು ಯಾವತ್ತೂ ದೇಶದ ಕಾನೂನನ್ನ ಮತ್ತು ನಾಗರಿಕ ಪ್ರಜ್ಞೆ ಹೊಂದಿರ್ತಕ್ಕಂಥವ್ರು. ನಿಮಗೆಲ್ಲ ಮಾಹಿತಿ ಕೊಟ್ಟೆ ನಾವು ಫಲಕ ಹಾಕಿದ್ವಿ. ಕೆಡವಿಡು ಸರಿಯಲ್ಲ. ಈ ನಗರಸಭೆಯ ನಿಮ್ಮ ಸದಸ್ಯರು ಇದ್ದಾರೆ, ಎಲ್ಲ ಪತ್ರಕರ್ತರಿದ್ದಾರೆ, ಕೂಡಲೇ ಅದನ್ನು ಸರಿಪಡಿಸೋ ಪ್ರಯತ್ನ ಮಾಡ್ಬೇಕಂತ ಮಾತ್ರ.